ಕೋಟಿ ಅನುದಾನ ಖರ್ಚಾಗಿದೆ. ಈ ವರ್ಷ ಕನಿಷ್ಠ 4-4.5 ಸಾವಿರ ಕೋಟಿ ನಾವು ಖರ್ಚು ಮಾಡ್ತೀವಿ. ನಾಳೆ ಒಂದು ಐತಿಹಾಸಿಕವಾದ ಒಂದು ಕಾರ್ಯಕ್ರಮ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ನಮ್ಮ ಕರ್ನಾಟಕ ಸರ್ಕಾರ ನಾವೆಲ್ಲರೂ ಸೇರಿ ಸಹಭಾಗಿತ್ವದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಆರೋಗ್ಯಕ್ಕೆ ಹೆಚ್ಚು ಒಂದು ಒತ್ತನ್ನು ಕೊಡ್ತಾ ಇದ್ದೀವಿ.
ಸರ್, ಈಗ KKRDB ಕಡ್ಲಿಂದ ತಾವೀಗ 5,000 ಕೋಟಿ ಯಂತ್ರಗಳನ್ನು ನೀವು ತಂದಿರ್ತೀರಿ, ಅದು ಒಂದು ಈ ಪರಿಸ್ಥಿತಿ ನಮ್ಮ ಕಲ್ಯಾಣ ಭಾಗದಾಗ ವಿಶೇಷವಾಗಿ ಯಾದಗಿರಿ ಬೀದರ್ ಗುಲ್ಬರ್ಗ ಜಿಲ್ಲೆದಾಗ ಅದ.
ನಾಳೆ ಇರ್ತಕ್ಕಂಥ ಈಗ
ಸರ್, ಒಂದು ಸೆಕೆಂಡ್, ನಾನು ಮುಗಿಸ್ಬಿಡ್ತೀನಿ.
ಆರೋಗ್ಯ ಕೇಂದ್ರಗಳಾಗಲಿ ಮತ್ತು ಯಾವ ಒಂದು ರೀತಿಯಿಂದ ತಗೊಳ್ಬೇಕು ಅಂತ ಸುಮಾರು ಸರಿ ನಾವು ಸಭೆಯನ್ನು ಮಾಡಿದ್ವಿ. ಅಲ್ಲಿರ್ತಕ್ಕಂಥ ಇಂಡಿಯನ್ ಪಬ್ಲಿಕ್ ಹೆಲ್ತ್ ಒಂದು ಸಿಸ್ಟಮ್ ಪ್ರಕಾರ, IPHS system ಪ್ರಕಾರ, ಅದಲ್ಲದೆ ನ್ಯಾಷನಲ್ ಹೆಲ್ತ್ ಮಿಷನ್ ಸಹಭಾಗಿತ್ವದಲ್ಲಿ ಹೆಂಗೆ ಹೆಂಗೆ ಮಾಡಬೇಕು ಅಂತ ನಾವಂತೂ ಇವಾಗ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಆದರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಟೆಕ್ನಿಷಿಯನ್ಗಾಗಲಿ ಡಾಕ್ಟರ್ಸ್ಗೆ ಅವಕಾಶ ಇಲ್ಲ. ಆದರೆ 3 ವರ್ಷ ಅದ್ರ ಬಗ್ಗೆನೂ ಚಿಂತನೆ ಮಾಡಿದ್ವಿ, ಸಮಾಲೋಚನೆ ಮಾಡಿದ್ವಿ. 3 ವರ್ಷ ನಾವು ಮಾಡಾದ್ಮೇಲೆ ಒಂದು ಟೀಚರ್ಸ್ ಕೊರತೆ ಇದೆ. ನಾವು ಶಾಲೆ 50 KPA ಶಾಲೆಗಳನ್ನು ಮಾಡ್ತಾ ಇದ್ವಿ. ಸುಮಾರು 800 ಕೋಟಿ ವೆಚ್ಚದಲ್ಲಿ ನಾವು ಮಾಡ್ತಾ ಇದ್ದೀವಿ. ಟೀಚರ್ಸ್ ಇರ್ತಕ್ಕಂಥ ಅವಕಾಶ ನಾವು ಹೆಂಗೆ ಗೆಸ್ಟ್ ಟೀಚರ್ಸ್ಗೆ ಸುಮಾರು 2684 ಟೀಚರ್ಸು ನಾನು ಅಧ್ಯಕ್ಷನಾದ ನಂತರ ನಾವು ಮಾಡಿದ್ವಿ. ಅದೇ ಒಂದು ರೀತಿಯಿಂದ ಅದನ್ನು ಸಮಾಲೋಚನೆ ಮಾಡ್ತಾ ಇದ್ದೀವಿ. ಇಲ್ಲಿ ಇರ್ತಕ್ಕಂಥ ನಾವು IPHS standard ಪ್ರಕಾರ ಮಾಡಿದ್ದೀವಿ. IPHS standard ಪ್ರಕಾರ ಮಾಡಿದ್ದೀವಿ ಅಂದರೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲೇ ಮಾಡಿದ್ದೀವಿ. ಸೊ ಅದೆಲ್ಲ ಆಗ್ತಾ ಇದೆ. ಹಂತ ಹಂತವಾಗಿ ಅಭಿವೃದ್ಧಿಗಾಗಿ ನಾವು ಬದ್ಧರಾಗಿದ್ದೀವಿ. ಖಂಡಿತವಾಗಿ ನಾವು ಮಾಡ್ತೀವಿ.
ಅಹಮದಾಬಾದ್.
ನಮ್ಮ ಈ ಭಾಗದಲ್ಲಿ ಸಣ್ಣ ಕೈಗಾರಿಕಾ ಸಚಿವರಾಗಿರುವ ಸನ್ಮಾನ್ಯ ದರ್ಶನಾಪುರ ಅವರು ಹಾಗೂ ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ವತಿಯಿಂದ 200 ಕೋಟಿ ವೆಚ್ಚದಲ್ಲಿ ಒಂದು ಇಂಡಸ್ಟ್ರಿಯಲ್ ಹಬ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ಯುವಕರಿಗೆ, ಜನರಿಗೆ ಅನುಕೂಲ ಆಗ್ಬೇಕಂತ ನಾವು ಮಾಡ್ತಾ ಇದ್ದೀವಿ. ನಿನ್ನೆ ಆಗಿರುವಂಥ ಒಂದು ಘಟನೆ ಬಹಳ ಒಂದು ದೊಡ್ಡ ದುರಂತ. ಯಾವ ಕಾರಣಕ್ಕೂ ಅದು ಆಗಬಾರ್ದಿತ್ತು, ಆದರೆ ಅದು ಆಗಿದೆ. ನಮ್ಮೆಲ್ಲ ಒಂದು ಸಂಪೂರ್ಣ ಪಕ್ಷದ ವತಿಯಿಂದ ನಾವು ಸಂತಾಪ ಸೂಚನೆಯನ್ನು ನಾವು ಮಾಡಿದ್ದೀವಿ. ನಾಳೆ ವೇದಿಕೆ ಮೇಲೂ ಕೂಡ ನಾವು ಮಾಡ್ತೀವಿ. ಅದರಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ವಿಜಯ್ ರೂಪಾನಿ ಅವರು ಅಗಲಿದ್ದಾರೆ. ಅವರ ಕುಟುಂಬಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ನಾವು ಕೇಳ್ತೀವಿ.
ಸರ್, ಈಗ ISS ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಸದ್ಯಕ್ಕೆ ಸಂಪುಟ ಪುನರ್ರಚನೆ ಇಲ್ಲ ಅಂತ ಹೇಳಿದ್ದಾರೆ. ಪುನರ್ರಚನೆ ಆಗಿರ್ತಕ್ಕಂಥ ತಮಗೇನಾದ್ರು ಎಲ್ಲ ಒಂದ್ ಕಡೆ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ಈಗಂತಲ್ಲ, ನಾನು 13-12 ವರ್ಷ ಆಗಿದೆ ಇವಾಗ ನಾನು ಶಾಸಕನಾಗಿ. ಆ ಒಂದು ಹಾದಿಯಲ್ಲಿ ನಾನು ಹೋಗ್ತಾ ಇದ್ದೀನಿ. ಹಿಂದೆ ನಾನು ದೆಹಲಿಯ ವಿಶೇಷ ಪ್ರತಿನಿಧಿ ಆಗ್ತಕ್ಕಂಥ ನನಗೆ ಅವಕಾಶ ಕೊಟ್ಟಿದ್ದಾರೆ. ಆದ ನಂತರ 3.5 ವರ್ಷ ವಿರೋಧ ಪಕ್ಷದಲ್ಲಿ ಕ್ಯಾಬಿನೆಟ್ ದರ್ಜೆಯಲ್ಲಿ ಸನ್ಮಾನ್ಯ ವಿರೋಧ ಪಕ್ಷ ನಾಯಕರು ಸಿದ್ದರಾಮಯ್ಯ ಅವರಿದ್ದರು, ಮತ್ತು ನನಗೂ ಕೂಡ ಅಂತ ಒಂದು ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗಲೂ ನಾನು ಆಕಾಂಕ್ಷಿ ಇದ್ದೆ 2023ರಲ್ಲಿ, ಖಂಡಿತ ಆಗ್ತಂತ ಇದೆ. ಆದರೆ ನಾನು ಯಾವಾಗಲೂ ಪಕ್ಷ ಜೊತೆ ಇದ್ದೀನಿ, ಬದ್ಧನಾಗಿದ್ದೀನಿ. ನಂಗೆ ಸಂಪೂರ್ಣವಾದ ಒಂದು ವಿಶ್ವಾಸ ಇದೆ, ಈ ಬಾರಿ ಖಂಡಿತವಾಗಿ ನನಗೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಯಾವ ಒಂದು ರೀತಿಯಿಂದ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಲ್ಲಿ ಹೆಚ್ಚಿನ ರೀತಿಯಿಂದ ನಾವು ಕೆಲಸವನ್ನು ತಗೊಂಡು ಅನುದಾನ ಒಂದು ಹಂಚಿಕೆ ಎಲ್ಲ ಮಾಡಿ ನಾವು ಮಾಡ್ತಾ ಇದ್ದೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಂಗೆ ಸಂಪೂರ್ಣ ವಿಶ್ವಾಸ ಇದೆ, ಅವ್ರು ನಾವು ಮಂತ್ರಿ ಮಾಡೇ ಮಾಡ್ತಾರೆ. Thank you. ನಾಳೆ ಎಲ್ಲರೂ ಬರ್ರಿ.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.